ನೋಡಿ, ಗುರುಮಠಕಲ್ ಬೆಂಗಳೂರು ಬೆಂಗಳೂರು ವಾಯ್ ಮತ್ತು ಯಾದಗಿರಿ, ಸುರಪುರ, ಲಿಂಗಸೂರು, ಬಳ್ಳಾರಿ, ಬೆಂಗಳೂರು. ಗುರುಮಠಕಲ್ ಡಿಪೋ ಕೆ ಮೂವತ್ತ್ಮೂರು ಎಫ್ ಆರುನೂರ ಮೂವತ್ತೈದು. ಫ್ರಂಟ್ ಡೋರ್ ನೋಡಿ. ಬಸ್ ಸ್ಟ್ಯಾಂಡಲ್ಲಿ ನೋಡೋಣ ಬನ್ನಿ. ಬಸ್ ಸ್ಟ್ಯಾಂಡ್ ಕ್ರೌಡ್ ಇದೆ, ನೋಡೋಣ ಯಾವ ರೂಟ್ ಹೋಗ್ತವೆ ಗಾಡಿಗಳು, ಅಲ್ಲಿ ಜನ ಜಾಸ್ತಿ ಇದೆ. ಯಾವುದು ಗುರುದು ಗುರುಮಿಠಕಲ್ ಕುದ್ದನೂರು ಅಂತ ನೋಡಿ, ಬೋರ್ಡ್ ಒಳಗಡೆ ಇದೆ. ಸ್ಟಿಕ್ಕರಿಂಗ್ ಮಾಡಿರೋದು ಗುರುಮಿಠಕಲ್ ಯಾದಗಿರಿ. ಓಡ್ತಾ ಇರೋದು ಇವಾಗ ಗುರುಮಿಠಕಲ್ ಕುದ್ದೂರು ಅಂತ ನೋಡಿ. ಗಾಜನೂರು ಕಾಣಿಸುತ್ತೆ. ಗುರುಮಿಠಕಲ್ ಯಾದಗಿರಿ ಇವಾಗ ಬಂದ್ಬಿಟ್ಟು ಎಕ್ಸ್ಪ್ರೆಸ್ ನಾನ್ ಸ್ಟಾಪ್ ಗಾಡಿ ಅನ್ಸುತ್ತೆ ಇದು. ಕೆ ಮೂವತ್ಮೂರು ಎಫ್ ಮುನ್ನೂರ ಇಪ್ಪತ್ತ್ಮೂರು ಗುರುಮಿಠಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. T G S R T C ಅವ್ರದ್ದು ಕಾಸಿ ಅಂತ ಲೆವೆಲ್ಗೆ ಬಂದಿದೆ ನೋಡಿ ಗಾಡಿ. ಹಳೆ ಗಾಡಿ ನೋಡಿ, ಇದು ಯಾವ ಥರ ಇದೆ ನೋಡಿ ಗಾಡಿ. ನಮ್ದೆಲ್ಲ ರೂರಲ್ ಹಳ್ಳಿನೂ ಓಡಿಸ್ತಾರೆ ಈ ಟೈಪ್ ಗಾಡಿಗಳಲ್ಲಿ. ನೋಡಿ ಇಲ್ಲಿ ಸೀಟ್ ನೋಡಿ ಯಾವ ಟೈಪ್ ಇದಾವೆ, ಒಂಥರ ಹಳೇ ಮಾಡಲ್ ಗಾಡಿ ಇದಾವಲ್ಲ ನಮ್ಮ, ಅದೇ ಟೈಪ್ನೇ ಇದಾವೆ ನೋಡಿ ಗಾಡಿಗಳು. ಹೋಗ್ತಾ ಇದೆ ನಮ್ದು ಹೈದರಾಬಾದ್ಗೆ, ಹುನಗುಂದ ಹೈದರಾಬಾದ್. ಮದ್ದೂರ್ ಗುರುಮಿಠಕಲ್ ನೋಡಿ ಇದು ಕಾಶಿ ಮದ್ದೂರು ಗುರುಮಿಠಕಲ್. ಕಾಶಿ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ ಇದು ಕಸಿ ಕಸಿ ಡಿಪೋ. ಗುರುಮಿಠಕಲ್ ಐಪ್ಯಾಡ್ ತಾಂಡ ಅಂತ ನೋಡಿ ಇದು. ಕೆ ಇಪ್ಪತ್ತೆಂಟು ಎಫ್ ಹದಿನೆಂಟು ಮೂವತ್ತೆರಡು ನೋಡಿ, ಗುರುಮಿಠಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ತಾಂಡ ಐಪ್ಯಾಡ್ ತಾಂಡ ಅಂತ. ಇದು ಬಸ್ ಸ್ಟ್ಯಾಂಡ್ ದೊಡ್ಡದಿದೆ ಗುರು, ಪರವಾಗಿಲ್ಲ. ಇಲ್ಲೊಂದು ನಿಂತಿದೆ. ಆಲ್ಮೋಸ್ಟ್ ಬಿ ಎಸ್ ತ್ರೀ ಗಾಡಿಯನ್ನೇ ಜಾಸ್ತಿ ಕಾಣ್ತಿರೋದು ಇಲ್ಲಿ. ಇದು ಹೈದರಾಬಾದ್ ಪ್ಲಾಟ್ಫಾರ್ಮು, ಹೈದರಾಬಾದ್. ಗುರುಮಿಠಕಲ್ ಕೋಟೆಗಲ್ ಅಂತಾರೆ. ಗುರುಮಿಠಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ.
ಇಲ್ಲೊಂದು ನೋಡಿ, ಲಾಂಗ್ ರೈಡರ್ ಬಂದಿದೆ ಗಾಡಿ. ಬಾದಾಮಿ ಹೈದರಾಬಾದ್ ಇವಾಗ ಬಂದ್ಬಿಟ್ಟು ಬಾಗಲಕೋಟೆ, ಮುದ್ದೇಬಿಹಾಳ್, ತಾಳಿಕೋಟೆ, ಸುರಪುರ, ಯಾದಗಿರಿ, ಗುರುಮಠಕಲ್, ಹೈದರಾಬಾದ್. ಬಾದಾಮಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಶ್ರೀ ಬನ ಶ್ರೀ ಬನಸ ಕೃಪಾ ನೋಡಿ. ಗುರುಮಠಕಲ್ bus stand time table ನೋಡಿ. ಒಂದ್ ಒಂದನೇ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಫಸ್ಟ್ ಗಾಡಿ ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ಅದು ಆರು ಗಂಟೆ ಇದೆ ನೋಡಿ. ಯಾದಗಿರಿ ಇದಾವೆ, ಸಾಕಷ್ಟು ಇದಾವೆ. ಮತ್ತು ಯಾದಗಿರಿ ನಾಸ್ಟ್ ತಡೆ ರಹಿತಕ್ಕೂ ಇದ್ದಾವೆ. ಬಳ್ಳಾರಿ ಇದೆ, ಬೆಳಗಾವಿ, ಬಾದಾಮಿ, ಹುನಗುಂದ, ಬೆಂಗಳೂರು, ಮುದ್ದೇಬಿಹಾಳ್, ಧಾರವಾಡ, ಮಂತ್ರಾಲಯ ಇದೆ ಗಾಡಿ. ಪಣ್ ಮುಂಬೈ ಇದೆ, ಕಲಬುರ್ಗಿ, ಹೈದ್ರಾಬಾದ್ ಇದೆ, ಕಲಬುರ್ಗಿ, ಸೇಡಂ, ಚಿತ್ತಾಪುರ್ ಇದೆ, ನಾರಾಯಣಪೇಟೆ, ಸಾಕಷ್ಟು ಇದೆ ಗಾಡಿಗಳು. ಪಂಡ್ರಾಪುರ್ಗಿದೆ ನೋಡಿ ಗಾಡಿ ಒಂದಿಲ್ಲಿ ಕಾಣಿಸಿದೆ, ಪಂಢರಪುರ್, ಮುಂಬೈ, ಸಾಕಷ್ಟಿದೆ ಗಾಡಿ ಮಾತ್ರ. ನಾರಾಯಣಪೇಟೆ ಆರನೇ ಅಂಗಡಿ ಬಂದ್ಬಿಟ್ಟು ನಾರಾಯಣಪೇಟೆ ನೋಡಿ. ಹೈದರಾಬಾದ್ ಇವೆಲ್ಲ ಕಾಣಿಸಿದ್ವಲ್ಲ ರೂರಲ್ ಇವೆಲ್ಲ. ಮಹಮದ್ ನಗರ್ ಇವೆಲ್ಲ ಎಕ್ಸ್ಪ್ರೆಸ್ ಗಾಡಿ ಎಲ್ಲ ಹೋಗ್ತಾ ಇರೋದು ಅಷ್ಟೇ. ಎಕ್ಸ್ಪ್ರೆಸ್ ಇರೋ ಹೋಗ್ತಾ ಇರೋ ರನ್ನಿಂಗ್ ಇರೋ ಅಷ್ಟೇ ಹೇಳ್ತೀನಿ ಈ ರೂಟಲ್ಲಿ ನಾನು. ಐನೇ ಐನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಹೈದರಾಬಾದು, ಯಾನಗುಂದಿ, ಕೊಡೇಕಲ್ ಇವೆಲ್ಲ ರೂರಲ್. ಬುಡಕ್ ನೀರು ರೂರಲ್ ನೋಡಿ. ಗುರುಮಠಕಲ್ ಸೇಡಂ ಹಳೆ ರೆಡಿಯಾಗಿ ನಿಂತಿದೆ ಗಾಡಿ. ಅಲ್ಲಿ ಸೇಡಮು, ಕಲಬುರ್ಗಿ, ಪಂಢರಪುರ್, ಮುಂಬೈ, ವೆಂಕಟಾಪುರ್, ಮುಧೋಳ್. ಅಂದ್ರೆ ಮುಧೋಳ್ ಅಂದ್ರೆ ರೂರಲ್ ಅಲ್ಲಿ. ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಇಲ್ಲಿ ಟೋಟಲ್ ಸಿಕ್ಸ್ ಪ್ಲಾಟ್ಫಾರ್ಮ್ ಇದೆ ನೋಡಿ. ಇಲ್ಲಿ ಆರು ಪ್ಲಾಟ್ಫಾರ್ಮ್ ಇದೆ, ಆರು ಅಂಕಣ. ಅರ್ಥ ಆಗ್ತಾ ಇಲ್ಲ ಅನ್ಕೊಂತೀನಿ. ಆರು ಅಂಕಣ ಇದೆ ನೋಡಿ. ಎರಡು ಅಂಕಣ ಬಂದ್ಬಿಟ್ಟು ಸಂಡೂರು, ಕಲಬುರ್ಗಿ, ರಾಯಚೂರು, ಸೈದಾಪುರ್, ಮಂತ್ರಾಲಯ ಎಕ್ಸ್ಪ್ರೆಸ್ ಇವೆಲ್ಲ ಇಲ್ಲಿ ಕಾಣಿಸ್ತಿದಾವಲ್ಲ, ಅವೆಲ್ಲ ರೂರಲ್ ಗಾಡಿ ನೋಡಿ. ಆಲ್ಮೋಸ್ಟ್ ಸೇಡಂ, ಸಿಂಧನೂರು ಆಗ್ಬೇಕು, ಅದು ತಪ್ಪಾರ್ದಿದ್ದಾರೆ. ಅಲ್ಲೊಂದು ಬಂತು ನೋಡಿ, T G S R T C Hyderabad Yadgir, Hyderabad Yadgir ನೋಡಿ.
ನಮ್ದೊಂದು ಗಾಡಿ ರೆಡಿ ಆಗಿದೆ, ಇವ್ರದ್ದೊಂದು ಗಾಡಿ ಒಂದು ರೆಡಿ ಆಗಿದೆ ಇವಾಗ. ನೋಡಿ, ಒಂದನೇ ಅಂಕಣ ಬಂದ್ಬಿಟ್ಟು ದಾವಣಗೆರೆ, ಧರ್ಮಸ್ಥಳ, ಯಾದಗಿರಿ, ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರು, ಬಳ್ಳಾರಿ, ಮುದ್ದೇಬಿಹಾಳ, ಬಾದಾಮಿ, ಬಿಜಾಪುರ್, ಹುನಗುಂದ, ಶಾಪುರ್. ಒಂದನೇ ಅಂಕಣ ಬಂದ್ಬಿಟ್ಟು ಎಕ್ಸ್ಪ್ರೆಸ್. ಸೊ.